ಇನ್ನು Suvarna Soudha ಗಲಾಟೆ, CT Ravi Lakshmi Hebbalkar ಅವರಿಗೆ ಬೈದರು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗ ತನಿಖೆ ಶುರುವಾಗಿದೆ. ಈಗ ಮತ್ತೊಂದು ದೂರು ಕೊಡಲಿಕ್ಕೆ CT Ravi ಸಿದ್ಧತೆ ನಡೆಸ್ತಾ ಇದ್ದಾರೆ. ಮತ್ತೊಂದು ದೂರು ದೂರನ್ನು ದಾಖಲಿಸ್ತಾರಂತೆ CT Ravi. ಕೇಂದ್ರ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ಕೊಡ್ತಾರೆ. ಆನ್ಲೈನ್ ಮುಖಾಂತರ CT Ravi ದೂರು ದಾಖಲಿಸ್ತಾರೆ. ಡಿಸೆಂಬರ್ ಹತ್ತನೇ ಹತ್ತೊಂಬತ್ತನೇ ತಾರೀಕು ಈ ಪೊಲೀಸರು ತಮ್ಮನ್ನು ನಡೆಸ್ಕೊಂಡಂಥ ರೀತಿಯ ಬಗ್ಗೆ ಅದರಲ್ಲಿ ಅವರು ಉಲ್ಲೇಖ ಮಾಡ್ತಾರೆ. ಊರೂರು ತಿರುಗಿಸಿ ರಾತ್ರಿಯೆಲ್ಲ ತಿರುಗಾಡ್ಸ್ಕೊಂಡು ಕರ್ಕೊಂಬಂದ್ರಲ್ಲ ಪೊಲೀಸರು, ಅದಕ್ಕೆ ಸಂಬಂಧಪಟ್ಟಂಗೆ ಮಾನವ ಹಕ್ಕುಗಳ ಆಯೋಗಕ್ಕೆ CT Ravi ದೂರು ಕೊಡ್ತಾರಂತೆ. ಸೊ ಇದು ಸಂಗತಿ. ಯಾಕಂದರೆ ಇಲ್ಲಿ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಅವಾಚ್ಯ ಪದ ಬಳಕೆ ಏನು ಆರೋಪ ಮಾಡಿದ್ರು ಅನ್ನುವಂಥ ಪ್ರಕರಣ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಇವತ್ತಿನಿಂದಲೇ ಸಿ ಐ ಡಿ ತನಿಖೆ ಕೂಡ ಆರಂಭ ಆಗ್ತಾ ಇದೆ. ಇನ್ನು ಇದರ ನಡುವೆನೇ CT Ravi ಮತ್ತೊಂದು ದೂರನ್ನು ದಾಖಲು ಮಾಡ್ತಾರಂತೆ. ಇನ್ನು ಈ ರೀತಿ ಸಿ ಐ ಡಿ ತನಿಖೆ ಆರಂಭ ಆಯಿತು ಅಂತಂದರೆ ತನಿಖಾಧಿಕಾರಿಗಳು ಯಾವ ರೀತಿ ತನಿಖೆ ಮಾಡ್ತಾರೆ, ಯಾವ ರೀತಿ ಮಹಜರು ಮಾಡ್ತಾರೆ? ಯಾಕಂದರೆ ಈ ರೀತಿ ಆದಂಥ ಸಂದರ್ಭದಲ್ಲಿ ಕೂಲಂಕುಷವಾದಂಥ ತನಿಖೆ ಆಗಬೇಕು. ತನಿಖೆ ಆದಂಥ ಸಂದರ್ಭದಲ್ಲಿ ಎಲ್ಲಿ ನಿಂತಿದ್ರಿ, ಏನು ಎತ್ತ, ನೀವು ಯಾವ ಕಡೆ ನೋಡಿದ್ರಿ, ಏನು ಹೆಂಗೆ ನೋಡ್ಬಿಟ್ಟು ಮಾತಾಡಿದ್ರಿ, ಅದೆಲ್ಲವನ್ನೂ ಕೂಡ ಮಾಡಬೇಕು. ಆಗಿರುವಂಥದ್ದು ಸದನದ ಒಳಗಡೆಗೆ ಅದಕ್ಕೆ ಪರ್ಮಿಷನ್ ಸಿಗುತ್ತಾ? ಸೊ ಇದು ಒಂದು ಲೆಕ್ಕದಲ್ಲಿ ದೊಡ್ಡ ಸವಾಲಾಗಿದೆ. ಇದೆಲ್ಲದರ ನಡುವೆನೇ CT Ravi ಮತ್ತೊಂದು ದೂರನ್ನು ಕೂಡ ದಾಖಲು ಮಾಡ್ತಾರಂತೆ.